ನಮಸ್ಕಾರ ರೀ ಎಲ್ರಿಗೂ, welcome back to Anu cooking channel. ನಾನು ಪೂಜಾ. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ aloogadde avalakki chitranna. ಬರ್ರಿ ಮತ್ತೆ ಯಾಕೆ ತಡ ಮಾಡೋದು, ಇದನ್ನು ಹ್ಯಾಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ್ರಿ. ಇದಕ್ಕೆ ನೋಡ್ರಿ, ನಾ ಇಲ್ಲಿ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಆಲೂಗಡ್ಡೆ ತೊಗೊಂಡೇನಿ ರೀ. ಹಂಗೆ ಒಂದು ಈರುಳ್ಳಿನೂ ತೊಗೊಂಡೀನಿ ರೀ. ಹಾಗೆ 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡೀನಿ ನೋಡ್ರಿ. ನಾ ಇಲ್ಲಿ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೆ ತೊಗೊಂಡಿಲ್ಲ ರೀ. ನೀವು ಇದ್ರೆ ಹಾಕೋಬೋದು ರೀ. ನೋಡ್ರಿ, ನಾ ಇಲ್ಲಿ ಒಂದು ಬೌಲಷ್ಟು ಅವಲಕ್ಕಿನ ತೊಗೊಂಡೀನಿ ನೋಡ್ರಿ. ಇದು ತಿಳುವ ಅವಲಕ್ಕಿ ಅಂಥೇಳಿ ಬರ್ತದೆ ನೋಡ್ರಿ. ಇದನ್ನ ಇವಾಗ ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಒಂದೆರಡು ಮೂರು ಸಾರಿ ಸ್ವಚ್ಛಗೆ ತೊಳ್ಕೊಬೇಕು ನೋಡ್ರಿ. ಈ ಅವಲಕ್ಕಿ ಭಾಳ ತೆಳು ಇರೋದ್ರಿಂದ ಇದನ್ನೇನು ನೆನೆಸೋದೇನು ಬ್ಯಾಡ್ರಿ. ನೀವು 2-3 ಸತಿ ನೀರು ಹಾಕೊಂಡು ತೊಳೆಯೋಷ್ಟಿಗೆ ಅದು ನೆನೆದು ಬಿಟ್ಟಿರ್ತದೆ ರೀ. ನೀವೇನಾರೇ ಗಟ್ಟಿ ಅವಲಕ್ಕಿ ತೊಗೊಂಡಿದ್ರಂದ್ರೆ ಅದನ್ನು ಸ್ವಲ್ಪ ಹೊತ್ತು ನೆನೆಸ್ಬೇಕಾಗ್ತದೆ ರೀ. ಇದನ್ನೇನು ನೆನೆಸೋದು ಬ್ಯಾಡ್ರಿ. ಈ ರೀತಿ ನೀರು ಹಾಕ್ಕೊಂಡು ತೊಳ್ಕೊಳ್ಳೋದ್ರಾಗ ಅದು ನೆನೆದು ಬಿಟ್ಟಿರ್ತದೆ ರೀ. ಆದಷ್ಟು ಈ avalakki chitranna ಮಾಡುವಾಗ ತಿಳು ಅವಲಕ್ಕಿನ ತಗೋರಿ. ಈ ತಿಳು ಅವಲಕ್ಕಿನ ಭಾಳ ಹೊತ್ತು ನೀರಾಗ ನೆನೆ ಇಟ್ರೆ ಅದು ಗಟ್ಟಿಯಾಗಿ ಬಿಡ್ತದ್ರಿ, ಬಾಯಾಗ ತಿನ್ನಾಕು ಚಲೋ ಅನ್ಸೋದಿಲ್ಲ ರೀ. ನೀವು ಸ್ವಲ್ಪ ಜಲ್ದಿನೇ ತೆಗೆದು ಬಿಟ್ರಂದ್ರೆ ಬಾಯಾಗ ತಿನ್ನಾಕು ಚಲೋ ಅನಿಸ್ತದ್ರಿ. ಈಗ ನೋಡ್ರಿ, ಇದು ರೆಡಿ ಆಗ್ಯದ್ರಿ. ಈ ರೀತಿ ನೀವು ಮಾಡ್ಕೋಬೇಕು ನೋಡ್ರಿ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ನಾ ಈಗ ಗ್ಯಾಸ್ ಚಾಲು ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಳತ್ತೀನಿ ನೋಡ್ರಿ. ಈ ಬಾಣಲಿ ಸ್ವಲ್ಪ ಬಿಸಿ ಆದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ನೋಡ್ರಿ. ನೋಡ್ರಿ, ನಿಮ್ಗೆ ಎಷ್ಟು ಎಣ್ಣೆ ಬೇಕು ನೋಡ್ರಿ, ನೋಡಿ ಹಾಕೊಳ್ರಿ. ನಾ ಇಲ್ಲಿ ನನಗೆ ಎಷ್ಟು ಬೇಕು ನೋಡ್ರಿ, ನೋಡ್ಕೊಂಡು ನಾ ಇಲ್ಲಿ ಎಣ್ಣೆನ ಹಾಕೊಳತ್ತೀನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಇದಕ್ಕೆ ಸ್ವಲ್ಪ ಶೇಂಗಾ ಬೀಜನ ಹಾಕೊಳತ್ತೀನಿ ನೋಡ್ರಿ. ಈ ಶೇಂಗಾ ಬೀಜ ಹಾಕೋದ್ರಿಂದ ಈ ಅವಲಕ್ಕಿ ಒಗ್ಗರಣೆ ಇನ್ನೂ ಸ್ವಲ್ಪ ರುಚಿ ಹೆಚ್ಚಾಗ್ತದೆ ನೋಡ್ರಿ. ಇದಕ್ಕೆ ಇವಾಗ ಸ್ವಲ್ಪ ಕಡಲೆ ಬೀಜನೂ ಸ್ವಲ್ಪ ಹಾಕೊಳತ್ತೀನಿ ನೋಡ್ರಿ. ಇವೆರಡೂ ಎಣ್ಣೆ ಒಳಗೆ ಸ್ವಲ್ಪ ಚಂದಾಗೆ ಫ್ರೈ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಬೇಕ್ರಿ. ಹಂಗೆ ಸ್ವಲ್ಪ ಉದ್ದಿನ ಬೇಳೆನೂ ಸಹ ಹಾಕೊಳತ್ತೀನಿ ನೋಡ್ರಿ. ಈ ಉದ್ದಿನ ಬೇಳೆ ಕಡಲೆಬೇಳೆ ಹಾಕೊಳ್ಳೋದ್ರಿಂದ ಈ avalakki chitranna ಇನ್ನೂ ರುಚಿ ಹೆಚ್ಚಾಗ್ತದೆ ನೋಡ್ರಿ. ಇವಾಗ ಇದನ್ನು ಚಲೋತ್ನಿಗೆ ಫ್ರೈ ಮಾಡ್ಕೋಬೇಕ್ರಿ. ಇದೀಗ ಚಲೋತ್ನಿಗೆ ಫ್ರೈ ಆಗ್ಯದ್ರಿ. ಈಗ ನೋಡ್ರಿ, ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ, ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಆಲೂಗಡ್ಡೆ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಇದನ್ನೆಲ್ಲ ಇದಕ್ಕೆ ಹಾಕೋಬೇಕ್ರಿ. ನಾ ಇಲ್ಲಿವಾಗ ಹಸಿಮೆಣ್ಸಿನ್ಕಾಯಿನ ಹಾಕೊಳತ್ತೀನಿ ರೀ. ಇದನ್ನು ಮೊದ್ಲಿಗೆ ಹಾಕೋದ್ರಿಂದ ಎಣ್ಣೆ ಒಳಗೆ ಚಲೋತ್ನಿಗೆ ಫ್ರೈ ಆಕ್ಕದ್ರಿ. ಆಮೇಲೆ ಈರುಳ್ಳಿ, ಆಮೇಲೆ ಆಲೂಗಡ್ಡೆ ಏನು ಕಟ್ ಮಾಡಿಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಸಹ ಇದಕ್ಕೆ ಹಾಕೋಬೇಕ್ರಿ. ಈ ಆಲೂಗಡ್ಡೆನ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೋರಿ, ಯಾಕಂದ್ರೆ ಎಣ್ಣೆ ಒಳಗೆ ಚಲೋತ್ನಿಗೆ ಫ್ರೈ ಆಕ್ಕದ್ರಿ.
ಇದಕ್ಕೆ ನೀವು ಬೇಕಂದ್ರೆ ಟೊಮೆಟೊನೂ ಸಹ ಹಾಕೋಬೋದ್ರಿ. ನಾ ಇಲ್ಲಿ ಟೊಮೆಟೊನ ಹಾಕೊಳತ್ತಿಲ್ರಿ. ಈ ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡ್ರೆ ಈ avalakki chitranna ಚಲೋ ಬರ್ತೈತ್ರಿ. ನಮ್ಮ ಈ ಉತ್ತರ ಕರ್ನಾಟಕದ ಕಡೆ ಈ ಅವಲಕ್ಕಿ ಒಗ್ಗರಣೆ ಅಥವಾ ಚಿತ್ರಾನ್ನಕ್ಕೆ avalakki susla ಅಂತ ಹೇಳಿನೂ ಕರೀತಾರೆ ನೋಡ್ರಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ avalakki susla ಅಥವಾ ಚಿತ್ರಾನ್ನನ ಮಾಡಿಕೊಂಡು ತಿಂದೇ ಇರ್ತೀರಿ. ಆದ್ರೆ ನಾ ಇಲ್ಲಿ ಆಲೂಗಡ್ಡೆ ಹಾಕ್ಕೊಂಡು ಈ avalakki susla ಅಥವಾ ಚಿತ್ರಾನ್ನನ ಮಾಡಿ ತೋರ್ಸಾತ್ತೀನಿ ನೋಡ್ರಿ. ಈ ಆಲೂಗಡ್ಡೆ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ಈ avalakki susla ರುಚಿ ಇನ್ನೂ ಹೆಚ್ಚಾಗ್ತದೆ ನೋಡ್ರಿ. ಇದಕ್ಕೆ ಇವಾಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಹ ಹಾಕಿ ನೋಡ್ರಿ. ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಬೋದು. ನಾ ಇಲ್ಲಿ ಖಾಲಿ ಆಗ್ಯದ, ಹಾಕಿಲ್ಲ. ಇದನ್ನೀಗ ಚಲೋತ್ನಿಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಆಲೂಗಡ್ಡೆ ಬೇಯೋ ತನಕ ಚಲೋತ್ನಿಗೆ ಫ್ರೈ ಮಾಡ್ಕೊರಿ. ಹಂಗೆ ಈ ವಿಡಿಯೋ ನೋಡೋರು ಹೊಸಬ್ರಾಗಿದ್ರಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಪಕ್ಕದಲ್ಲಿರುವ ಬೆಲ್ಲೈಕ್ನ ಕ್ಲಿಕ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ನ ನಿಮ್ಗೆ ಬರ್ತಾವ್ರಿ. ಈಗಿದು ರೆಡಿ ಆಗ್ಯದ್ರಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋಣ್ರಿ. ನಾ ಇಲ್ಲಿ 1-2 ಸ್ಪೂನಷ್ಟು ಉಪ್ಪನ್ನ ಹಾಕೊಳತ್ತೀನಿ ನೋಡ್ರಿ. ನೀವು ನೋಡ್ರಿ, ರುಚಿಗೆ ತಕ್ಕಷ್ಟು ನೋಡಿ ಹಾಕೋರಿ. ಈ ರೀತಿ ಒಗ್ಗರಣೆ ಒಳಗೆ ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇದು ನೀರಿನಂಶ ಎಲ್ಲ ಬಿಟ್ಕೊಂಡು ಈ ಒಗ್ಗರಣೆ ಎಲ್ಲ ಚಲೋತ್ನಿಗೆ ಫ್ರೈ ಆಗ್ತದ್ರಿ. ಇದನ್ನೀಗ ಚಲೋತ್ನಿಗೆ ಮಿಕ್ಸ್ ಮಾಡ್ಕೋರಿ. ಇದಕ್ಕಿವಾಗ 1 ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿನೂ ಸಹ ಹಾಕೊಳತ್ತೀನಿ ನೋಡ್ರಿ. ಈ ಅರ್ಶಿನ ಪುಡಿ ಬೇಡ ಅಂದ್ರೆ ಹಾಗೇನೂ ಸಹ ಮಾಡ್ಕೋಬೋದು ನೋಡ್ರಿ. ಅರಿಶಿನ ಪುಡಿ ಹಾಕೋದ್ರಿಂದ ಆರೋಗ್ಯಕ್ಕೆ ಚಲೋ, ಆಮೇಲೆ ಕಲರು ಚಂದ ಬರ್ತೈತ್ರಿ. ಇದನ್ನು ಹಂಗೆ ಕೈ ಬಿಡ್ದೇನೆ ಕೈ ಆಡ್ಸ್ಕೊಂತಿರ್ಬೇಕು ನೋಡ್ರಿ. ಯಾಕಂದ್ರೆ ಆಲೂಗಡ್ಡೆ ಹಾಕಿರೋದ್ರಿಂದ ಇದನ್ನು ತಳ ಅಂಟ್ಕೊಳ್ಳೋ ಚಾನ್ಸಸ್ ಇರ್ತದ್ರಿ. ಇದೇ ರೀತಿ ಕೈ ಆಡ್ಸ್ಕೊಂತಿರ್ಬೇಕ್ರಿ. ಈ ಆಲೂಗಡ್ಡೆ ಎಲ್ಲ ಚಲೋತ್ನಿಗೆ ಬೇಯಿಸ್ಕೋಬೇಕ್ರಿ. ಇದೀಗ ಚಲೋತ್ನಿಗೆ ಫ್ರೈ ಆಗ್ಯದ್ರಿ. ಈಗ ಏನು ನಾವು ಅವಲಕ್ಕಿನ ತೊಯ್ಸಿ ಇಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಇದಕ್ಕೆ ಎಲ್ಲ ಅವಲಕ್ಕಿನೂ ಹಾಕ್ಕೊಂಡು ಚಲೋತ್ನಿಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಲೂಗಡ್ಡೆ avalakki chitranna ರೆಡಿ ಆಗ್ತದೆ ನೋಡ್ರಿ. ನೋಡ್ರಿ, ನಾ ಇಲ್ಲಿ ಇವಾಗ ಎಲ್ಲ ಅವಲಕ್ಕಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇದನ್ನು ಚಲೋತ್ನಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ್ನ ಸಣ್ಣ ಉರಿ ಒಳಗೆ ಇಟ್ಕೊಂಡು ಚಲೋತ್ನಿಗೆ ಮಿಕ್ಸ್ ಮಾಡ್ಕೋರಿ. ಇದಕ್ಕಿವಾಗ ಒಂದು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಸಹ ಹಾಕೊಳತ್ತೀನಿ ನೋಡ್ರಿ.
ಇಲ್ಲಿ ನೀವು ನಿಂಬೆ ಹಣ್ಣಿನ ಬದಲಿ ಟೊಮೆಟೊನು ಸಹ ಮೊದಲೇ ಒಗ್ಗರಣೆ ಒಳಗೆ ಹಾಕೋಬಹುದು. ನಮ್ಮ ಮನ್ಯಾಗ ಅಷ್ಟು ಯಾರೂ ಟೊಮೆಟೊ ಇಷ್ಟಪಡೋದಿಲ್ಲ ರೀ, ಅದಕ್ಕೆ ನಾ ಇಲ್ಲಿ ನಿಂಬೆ ಹಣ್ಣನ್ನು ಸಹ ಹಾಕೊಳತ್ತೀನಿ ರೀ. ಈ ನಿಂಬೆಹಣ್ಣು ಹಾಕೊಳ್ಳೋದ್ರಿಂದ ಟೇಸ್ಟ ಚಲೋ ಬರ್ತೈತೆ ರೀ. ಈ ನಿಂಬೆಹಣ್ಣು ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಸಹ ಹಾಕೊಳತ್ತೀನಿ ರೀ. ನಿಮ್ಗೆ ಬೇಕಂದ್ರೆ ಸಕ್ಕರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ನಮ್ಮ ಮನ್ಯಾಗ ಸ್ವಲ್ಪ ರುಚಿ ಇಷ್ಟಪಡೋದ್ರಿಂದ ನಾವೆಲ್ಲ ಅಡುಗೆಗೂ ಸ್ವಲ್ಪ ಸಕ್ಕರೆನ ಹಾಕ್ತೀವಿ ರೀ. ನೋಡ್ರಿ, ಇದೀಗ ರೆಡಿ ಆಗೈತ್ರಿ. ಆಲೂಗಡ್ಡೆ ಅವಲಕ್ಕಿ ಚಿತ್ರಾನ್ನ ರೆಡಿ ಆಗೈತ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ನಿಮ್ಮ ಮನ್ಯಾಗ ಒಮ್ಮೆ ಟ್ರೈ ಮಾಡಿ ಹೆಂಗಾಗ್ಯದ ಅಂತ ಹೇಳ್ರಿ, ನನಗೊಂದು ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತೈತೆ ಅಂತ ಹೇಳಿ. ನೀವು ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗುನಂತ್ರಿ.